ನಮಸ್ಕಾರ ಸ್ನೇಹಿತರೆ, ಈ ಇಯರ್ ನಮ್ಮ ಸ್ಕೂಲ್ holidays ನಲ್ಲಿ ನಾವು ಕೆಲವು ವೆರಿ ಫೇಮಸ್ ಸಂದರ್ಶನ ಅಂದ್ರೆ ಟೂರಿಸ್ಟ್ ಪ್ಲೇಸಿಗೆ ಹೋಗಿದ್ದೇವೆ. ಅದರಲ್ಲಿ ನಮ್ಮ ಬಾಗಲಕೋಟ್, ಬಾದಾಮಿ, ಸನ್ನತಿ ಚಂದ್ರಲಾಂಬ ಮತ್ತು ಕೊನೆಯದಾಗಿ coiambatoor ಈಶಾ ಫೌಂಡೇಶನ್ಗೆ ಹೋಗುವ ಅವಕಾಶ ಕೊಟ್ಟಿದ್ದು ನಮ್ಮ ರಂಜನಾ ಆಂಟಿಯವರು. ಅಲ್ಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಫೀಲ್ ಆಗಿತ್ತು. Sadhguru, a mystic man. Importance of paying attention and bring our attentives to peak. Sadhguru ಹೇಳುತ್ತಾರೆ, ಯಾರು ತಮ್ಮ ಮೇಲೆ, ತಮ್ಮ ಅಬಿಲಿಟೀಸ್ ಮೇಲೆ ಹೆಚ್ಚಿನ ಗಮನ ಕೊಡಬಲ್ಲರೋ ಅವರು ಜೀವನ ಒಂದು ಯೋಗವಾಗುತ್ತದೆ. ಅವು ನಿಮ್ಮನ್ನು ಎಲ್ಲಿಗೂ ಕರೆದೊಯ್ಯುವುದಿಲ್ಲ, ಆದರೆ ಉತ್ತಮ ಸಾಧನೆಯ ಸಾಫಲ್ಯಭರಿತ ಜೀವನವಾಗುತ್ತೆ. ಅದನ್ನೇ ಯೋಗ ಅನ್ನುತ್ತಾರೆ. ಅವು ನಿಮ್ಮ ಬದುಕಿನ ದಿಕ್ಕನ್ನು ನಿರ್ದೇಶಿಸಬಲ್ಲವು, ಆದರೆ ಅದರ ಪಯಣವನ್ನು ಮಾಡಬೇಕಾಗಿರುವುದು ನೀವೇ. ಅವರ ಈ ಮಾತಿಗೆ ತಕ್ಕ ಹಾಗೆ ನಮ್ಮ ಈ ಪಯಣ ಈಶಾ ಫೌಂಡೇಶನ್ಗೆ ದಾರಿಯಾಗಿದೆ. ಆಲೋಚನೆಗಳು ದಾರಿಯಂತೆ. The most beautiful moments in life are moments when you are expressing your joy, not when you are seeking it. ಈ ಅವರ ಮಾತಿಗೆ ತಕ್ಕಂತೆ ಇಲ್ಲಿನ ಈಶಾ ಫೌಂಡೇಶನ್ ಅತ್ಯಂತ ಅದ್ಭುತವಾಗಿದೆ ಅಥವಾ ಅತ್ಯಂತ ಸುಂದರವಾದ ತಾಣ ಆಗಿದೆ. ಒಂದು ಒಳ್ಳೆಯ ಅನುಭವವನ್ನು ನಮಗೆ ನೀಡಿದೆ. ಒಂದು ರೀತಿ ನಮ್ಮೊಳಗೆ ನಾವು ಒಂದು ಸ್ಪಿರಿಚುವಲ್ ಜರ್ನಿ ಮಾಡಿದ ಅನುಭವ ಖಂಡಿತ ಅನಿಸುತ್ತೆ. ಬನ್ನಿ, ಅಲ್ಲಿನ ವಿಶೇಷಗಳನ್ನು ನನಗೆ ಆದಷ್ಟು ತೋರಿಸುವ ಪ್ರಯತ್ನ ಮಾಡುತ್ತೇನೆ.
कालो न जानाति तव जननं, कालो न जानाति तव अर्पणम्।